ಹಾಯ್, ಆ್ಯಕ್ಚುಲಿ ವ್ಲಾಗ್ಸ್ ಹೇಗೆ ಆಗ್ತದೆ ಅನ್ನೋದೇ ಅರ್ಥ ಆಗ್ತಾಯಿಲ್ಲ. ಸರಿಯಾಗಿ ವ್ಲಾಗ್ಸ್ನ ಅಪ್ಲೋಡ್ ಮಾಡೋಕ್ಕೂ ಆಗ್ತಾಯಿಲ್ಲ, ಜೊತೆಗೆ ವ್ಲಾಗ್ಸ್ ಮಾಡೋಕ್ಕೂ ಆಗ್ತಾಯಿಲ್ಲ. ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ, ಆಮೇಲೆ ಕಂಟಿನ್ಯೂ ಮಾಡೋಕ್ಕೆ ಆಗ್ತಿಲ್ಲ. ಏನಾಗುತ್ತೆ ಅಂತಲೇ ಗೊತ್ತಿಲ್ಲ. ಪ್ರತಿದಿನ ವ್ಲಾಗ್ಸ್ ಒಂದೊಂದು ಕ್ಲಿಪ್ಪಿಂಗ್ ಒಂದೊಂದು ಕ್ಲಿಪ್ಪಿಂಗ್ ಇದೆ, ಬಟ್ ಅದು ಯಾವುದನ್ನು ಹಾಕೋಕ್ಕಾಗಲ್ಲ, ಯಾಕಂದರೆ ಸ್ವಲ್ಪ ಕ್ಲಿಪ್ಪಿಂಗ್ ಇರುತ್ತೆ, ಮುಂದಕ್ಕೆ ಹಾಕೋಕ್ಕೆ ಆಗಲ್ಲ. ಆ್ಯಕ್ಚುಲಿ ಏನೋ ವ್ಲಾಗ್ ಆಗಿದೆ, ಬಟ್ ಇವತ್ತು ಮಾಡ್ಕೊಳ್ಳೋಣ ನೀಟಾಗಿ ಅಂತ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿದ್ದೀನಿ. ಇದು ಗೊತ್ತಿಲ್ಲ ಎಷ್ಟು ಮಟ್ಟಿಗೆ ಆಗುತ್ತೆ ಏನು ಅಂತ ಅಂದ್ಬಿಟ್ಟು. ಹಾಗೆ ನನಗೆ ಕಮೆಂಟ್ ಬರ್ತಾ ಇದ್ದಂಥದ್ದು ಬೇಬಿ ಮೂಮೆಂಟ್ಸ್ ಬಗ್ಗೆ ಹೇಳಿ ಅಂತ ಅಂದ್ಬಿಟ್ಟು. ಪರ್ಸ್ನಲಾಗೂ ವಾಟ್ಸಪ್ಪಲ್ಲೂ ಕೂಡ ಮೆಸೇಜ್ ಮಾಡಿದ್ರಿ, ಹಾಗೆ ಯೂಟ್ಯೂಬಲ್ಲೂ ಕೂಡ ಕಮೆಂಟ್ ಮಾಡಿದ್ರಿ. ಬೇಬಿ ಮೂಮೆಂಟ್ಸ್ ಬಗ್ಗೆ ಹೇಳಿ, ನಿಮಗೆ ಯಾವಾಗ ಸ್ಟಾರ್ಟ್ ಆಯಿತು, ಇನ್ನೂ ಬೇಬಿ ಮೂಮೆಂಟ್ಸ್ ಸ್ಟಾರ್ಟ್ ಆಗಿಲ್ವಾ ಏನು ಅಂತಂದ್ಬಿಟ್ಟು. ನನಗೆ ಯಾಕೆ ನನಗೆ ಅನಿಸ್ತಿತ್ತು, ಯಾಕೆ ನಂಗೆ ಬೇಬಿ ಮೂಮೆಂಟ್ಸೇ ಸ್ಟಾರ್ಟ್ ಆಗಿಲ್ಲ ಇಷ್ಟು ದಿವಸ ಆದರೂ ಅಂತ ಅನ್ನೋ ಥರ. ನನಗೆ ತುಂಬ ಜನ ನನ್ನ ಪ್ರೆಗ್ನೆನ್ಸ್ನ ಕೇಳಿದ್ದೀನಿ, ಆಲ್ಮೋಸ್ಟ್ ಫೋರ್ ಮಂತ್ಸ್ಗೆಲ್ಲ ಬೇಬಿ ಮೂಮೆಂಟ್ಸ್ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ತಿರ್ತಾರೆ. ಬಟ್ ನನಗೆ ಯಾಕೋ ತುಂಬ ಲೇಟಾಗಿ ಫೈವ್ ಆ್ಯಂಡ್ ಹಾಫ್ I ಐದೂವರೆ ತಿಂಗಳಾದಮೇಲೆ ಬೇಬಿ ಮೂಮೆಂಟ್ಸು ಗೊತ್ತಾಗಿದ್ದು. ಗೊತ್ತಿಲ್ಲ ಯಾಕೆ ಏನು ಅಂತಂದ್ಬಿಟ್ಟು. ಫೈವ್ ಆ್ಯಂಡ್ ಹಾಫ್ ಮಂತ್ಸ್ ಆದಮೇಲೆ ಮೂಮೆಂಟ್ಸು ಸ್ಟಾರ್ಟ್ ಆಯಿತು ನನಗೆ. ಅಲ್ಲಿ ತನಕ ಮೂಮೆಂಟ್ಸ್ ಅನ್ನೋದೇ ಗೊತ್ತಾಗ್ತಾ ಇರಲಿಲ್ಲ, ಒಂಚೂರು ಗೊತ್ತಾಗ್ತಾ ಇರಲಿಲ್ಲ ನನಗೆ. ನಾನು ನಾನೇ ಅನ್ಕೋತಾ ಇದ್ದೆ ಏನು ಬೇಬಿ ಮೂಮೆಂಟ್ಸೇ ಆಗ್ತಿಲ್ವಲ್ಲ ಅಂತಂದ್ಬಿಟ್ಟು. ಬಟ್ ಅದಾದಮೇಲೆ ಫೈವ್ ಆ್ಯಂಡ್ ಹಾಫ್ ಮಂತ್ಸ್ ಆದಮೇಲೆ ಏನು ಸ್ಟಾರ್ಟ್ ಆಯಿತು ನೋಡಿ, ಅದಾದಮೇಲೆ ತುಂಬ ಜಾಸ್ತಿ ಮೂಮೆಂಟ್ಸ್ ಗೊತ್ತಾಗ್ತದೆ ಇವಾಗ ನನಗೆ. ನನ್ನ ಮಗನ ಒಂದು ಪ್ರೆಗ್ನೆನ್ಸಿಯಲ್ಲೂ ನನಗೆ ನೆನಪಿದೆ, ಫೋರ್ ಮಂತ್ಸ್ ಬಿದ್ದಿದ್ದಾದಮೇಲೆ ಒಂದು ಫೋರ್ ಆ್ಯಂಡ್ ಹಾಫ್ ಆವಾಗಲೇ ಸ್ವಲ್ಪ ಸ್ಟಾರ್ಟ್ ಆಗಿಬಿಟ್ಟಿತ್ತು ನನಗೆ, ಒಂದು ಸ್ವಲ್ಪ ಗೊತ್ತಾಗ್ತಾ ಇತ್ತು. ಬಟ್ ಇವಾಗಂತೂ ಫೈವ್ ಆ್ಯಂಡ್ ಹಾಫ್ ಮಂತ್ಸ್ಗೆ ಬಟ್ ಸಿಕ್ಕಾಪಟ್ಟೆ ಗೊತ್ತಾಗುತ್ತೆ ಬೇಬಿ ಮೂಮೆಂಟ್ಸು ತುಂಬ. ಅದು ಯಾವಾಗ ಗೊತ್ತಾಗುತ್ತೆ ಏನು ಅನ್ನೋದನ್ನ ಹೇಳಿ ನಮಗೂ ಹೆಲ್ಪ್ ಆಗುತ್ತೆ ಅಂತ ಹೇಳಿದ್ವಿ. ನೀವು ತುಂಬ ಅಬ್ಸರ್ವ್ ಮಾಡಬೇಕಂದ್ರೆ ಕಾಮಾಗಿ ಕೂತಿರ್ತೀರ, ಕೆಲಸ ಮಾಡುವಾಗೆಲ್ಲ ಬೇಬಿ ಮೂಮೆಂಟ್ಸ್ ಆಗೋದು ಗೊತ್ತಾಗಲ್ಲ ಅಷ್ಟೊಂದು. ಅಂದರೆ ಫೈವ್ ಮಂತ್ಸಿಗೆಲ್ಲ ಏನು ಸ್ಟಾರ್ಟ್ ಆಗುತ್ತಲ್ಲ ಬೇಬಿ ಮೂಮೆಂಟ್ಸು, ಎಲ್ರಿಗೂ ಆಲ್ಮೋಸ್ಟ್ ಫೈವ್ ಮಂತ್ಸ್ಗೆ ಸ್ಟಾರ್ಟ್ ಆಗುತ್ತೆ ಅಂತ ಅನ್ಕೋತೀನಿ. ನಿಮಗೆಲ್ಲ ಯಾವಾಗ ಸ್ಟಾರ್ಟ್ ಆಯಿತು ಏನು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ, ನನಗೂ ಕೂಡ ಗೊತ್ತಾಗುತ್ತೆ. ಫೈವ್ ಮಂತ್ಸ್ ಮೇಲೆ ಆಲ್ಮೋಸ್ಟ್ ಗೊತ್ತಾಗುತ್ತೆ, ಫೈವ್ ಆ್ಯಂಡ್ ಹಾಫ್ ಮಂತ್ಸ್ ಆದಮೇಲೆ ಎಲ್ರಿಗೂ ಗೊತ್ತಾಗುತ್ತೆ ಅಂತ ಹೇಳ್ತಾರೆ. ಮಲಗಿರ್ತೀವಿ ನೋಡಿ, ಅವಾಗಂತೂ ಜಾಸ್ತಿ ಮೂಮೆಂಟ್ಸ್ ಗೊತ್ತಾಗುತ್ತೆ. ಮತ್ತು ಸುಮ್ಮನೆ ಕೂತಿರ್ತೀವಿ. ಈವ್ನಿಂಗ್ ಟೈಮ್ ನಂಗೆ ಸ್ವಲ್ಪ ಜಾಸ್ತಿ ಅಂತ ಅನಿಸ್ತಿರುತ್ತೆ. ಬಟ್ ಈಗ ಒಂದು ಸಿಕ್ಸ್ ಮಂತ್ಸಿಗೆ ಬಿದ್ದಮೇಲೆ ಅಂತೂ ಸಿಕ್ಸ್ ಆ್ಯಂಡ್ ಹಾಫ್ ಆಗ್ತಾ ಬಂತು. ಇನ್ನೇನು ನನಗೆ ತರ್ಟಿ ಫಸ್ಟ್ ಬಂದರೆ ಸಿಕ್ಸು ಕಂಪ್ಲೀಟ್ ಆಗಿ ಸೆವೆನ್ಗೆ ಹೋಗುತ್ತೆ. ಅವಾಗಂತೂ ಇವಾಗಂತೂ ಎಷ್ಟು ಚೆನ್ನಾಗಿ ಗೊತ್ತಾಗುತ್ತೆ ಅಂದರೆ ಬೇಬಿ ಮೂಮೆಂಟ್ಸು ಕೈ ಕಾಲು ಆಡಿಸ್ತಾನೆ ಇರುತ್ತೆ, ಸುಮ್ಮನೆ ಇರಲ್ಲ, ಅಷ್ಟೊಂದು ಗೊತ್ತಾಗುತ್ತೆ. ಯಾವ ಕಡೆ ಆಗುತ್ತೆ ಅಂತ ಕೂಡ ಕೇಳಿದ್ರ. ನನಗೆ ಬೇಬಿ ಮೂಮೆಂಟ್ಸು ಮುಂಚೆ ಸ್ಟಾರ್ಟ್ ಆದಾಗ ಎಲ್ಲ ಕಡೆ ಓಡಾಡ್ತಾ ಇತ್ತು, ಅಂದರೆ ಮೇಲೆ ಹೊಟ್ಟೆಗಿಂತ ಕೆಳಗಡೆ ಜಾಸ್ತಿ ಮೂಮೆಂಟ್ಸ್ ಆಗ್ತಿದೆ ನನಗೆ ಅಂತ ಅನಿಸ್ತಿತ್ತು. ಬಟ್ ಇತ್ತೀಚೆಗೆ ಒಂದು six and half month six months ಒಂದು ಸ್ವಲ್ಪ ಒಂದು ಟೆನ್ ಡೇಸ್ ಸಿಕ್ಸ್ ಮಂತ್ಸ್ ಬಿದ್ದು ಒಂದು ಟೆನ್ ಡೇಸ್ ಆದಮೇಲೆಯಿಂದ ಸ್ವಲ್ಪ ರೈಟಲ್ಲಿ ಜಾಸ್ತಿ ಇರುತ್ತೆ ಪಾಪು ಅಂತ ಅನಿಸುತ್ತೆ ನನಗೆ.
ಗೊತ್ತಿಲ್ಲ, ಲೆಫ್ಟಲ್ಲೂ ಮೂಮೆಂಟ್ಸ್ ಆಗ್ತಿರುತ್ತೆ ಕಡಿಮೆ, ರೈಟಲ್ಲಿ ಸ್ವಲ್ಪ ಜಾಸ್ತಿ ಮೂಮೆಂಟ್ಸ್ ಆಗುತ್ತೆ. ಮತ್ತು ಸ್ವಲ್ಪ ಇವಾಗಂತೂ ಸ್ವಲ್ಪ ಕಿಕ್ಸ್ ಎಲ್ಲ ಗೊತ್ತಾಗುತ್ತೆ, ಅಷ್ಟೊಂದು ಮೂಮೆಂಟ್ಸ್ ಆಗುತ್ತೆ. ಮಲಗಿರೋವಾಗ ಸ್ವಲ್ಪ ಜಾಸ್ತಿ ಆಗುತ್ತೆ. ಇದು ನನ್ನ ಒಂದು ಬೇಬಿ ಮೂಮೆಂಟ್ಸ್ ಬಗ್ಗೆ. ಕೆಳಗಡೆ ಅಂದರೆ ಒಕ್ಲಿಂದ ಕೆಳಗೆ ಏನಿದೆಲ್ಲ ಅಲ್ಲಿ ಸ್ವಲ್ಪ ಜಾಸ್ತಿ ಇರುತ್ತೇನೋ ಪಾಪು ಅಂತ ನನಗೆ ಅನಿಸುತ್ತೆ, ಗೊತ್ತಿಲ್ಲ ಅದು ಹೇಗೆ ಏನು ಅಂತ ಅಂದ್ಬಿಟ್ಟು. ಮೇಲೆ ಸ್ವಲ್ಪ ಕಡಿಮೆನೆ, ಬಟ್ ಇತ್ತೀಚೆಗೆ ಓಕೆ ಮೇಲೇನೂ ಬರುತ್ತೆ. ರೈಟ್ ಸೈಡು ಸ್ವಲ್ಪ ಹಾಂ ಜಾಸ್ತಿ ಇದೆ, ಹಾಂ ಗೊತ್ತಿಲ್ಲ. ಅದು ಗಂಡು ಮಗು ಆದರೆ ಒಂಥರ ಮೂಮೆಂಟ್ಸ್ ಇರುತ್ತೆ, ಹೆಣ್ಮಗು ಆದರೆ ಒಂಥರ ಮೂಮೆಂಟ್ಸ್ ಇರುತ್ತೆ ಅಂತ ಹೇಳ್ತಾರೆ. ಗೊತ್ತಿಲ್ಲ ಹೇಗೆ ಏನು ಅಂತ ಅಂದ್ಬಿಟ್ಟು ನನಗೂ. ಬಟ್ ನನಗೆ ಸ್ಟಾರ್ಟ್ ಆಗಿದ್ದು five months ಆ ಫೈವ್ ಆ್ಯಂಡ್ ಹಾಫ್ ಮಂತ್ಸ್ ಆದಮೇಲೆ. ರೈಟಲ್ಲಿ ಜಾಸ್ತಿ ಇದ್ದರೆ ಹೆಣ್ಮಗು ಆಗುತ್ತೆ, ಲೆಫ್ಟಲ್ಲಿ ಜಾಸ್ತಿ ಇದ್ದರೆ ಗಂಡು ಮಗು ಆಗುತ್ತೆ ಅಂತ ಕೂಡ ಹೇಳ್ತಾರೆ. ಅದೆಲ್ಲ ಮಿತ್ಸ್, ಹೇಳೋಕ್ಕಾಗಲ್ಲ, ಹಾಗೆ ಇರುತ್ತೆ ಹೀಗೆ ಇರುತ್ತೆ ಅಂತೆಲ್ಲ. ಹಾಂ, ಎಲ್ಲ ಥರನೂ ಅನಿಸುತ್ತೆ ನನಗೂ ಕೂಡ. ಅಂದರೆ ಬೇಗ ಆ ಮೂಮೆಂಟ್ ಸ್ಟಾರ್ಟ್ ಆದರೆ ಗಂಡು ಮಗು ಆಗುತ್ತೆ, ಲೇಟಾಗಿ ಮೂಮೆಂಟ್ ಸ್ಟಾರ್ಟ್ ಆದರೆ ಹೆಣ್ಮಗು ಆಗುತ್ತೆ ಅಂತ ಕೂಡ ಹೇಳ್ತಾರೆ. ನನಗೆ ಲೇಟ್ ಅಂತಲೂ ಇಲ್ಲ, ಲೇಟ್ ಅಂದರೆ ಸಿಕ್ಸ್ ಮಂತ್ಸ್ ಬಿದ್ದ ಮೇಲೆ ಸ್ಟಾರ್ಟ್ ಆಗುತ್ತಂತೆ ಒಬ್ಬೊಬ್ಬರಿಗೆ ಹೆಣ್ಮಗು ಇದ್ದವಾಗ. ಬಟ್ ನನಗೆ ಸಿಕ್ಸ್ ಮಂತ್ಸ್ ಎಲ್ಲ ಏನಿಲ್ಲ, ಫೈವ್ ಮಂತ್ಸಿಗೆ ಬಿದ್ದು ಒಂದು ಟೆನ್ ಡೇಸ್ ಹಂಗೆಲ್ಲ ಸ್ಟಾರ್ಟ್ ಆಯಿತು ನನಗೆ ಮೂಮೆಂಟ್ಸು. ನೀಟಾಗಿ ಗೊತ್ತಾಗ್ತಿತ್ತು ನನಗೆ ಅವತ್ತು. ಟೆನ್ ಡೇಸ್ ಏನೋ ಆಗಿತ್ತು ಅಷ್ಟು ಅದು ನೀಟಾಗಿ ಎಷ್ಟು ಚೆನ್ನಾಗಿ ಗೊತ್ತಾಗ್ತಿತ್ತು ಗೊತ್ತಾ ಮಲ್ಕೊಂಡಾಗ. ಅದೊಂಥರ ಕಿಕ್ ಫಸ್ಟ್ ಸ್ಟಾರ್ಟ್ ಆಗಿದ್ದೆ ನೈಟ್ ನನಗೆ, ಅದೊಂಥರ ಇನ್ನೂ ಚೆನ್ನಾಗಿ ನೆನಪಿದೆ, ಒಂಥರ ಖುಷಿ ಆಗ್ಬಿಡ್ತು, ಇವು ಗೊತ್ತಾಗ್ತಿಲ್ವಲ್ಲ ಅಂತ. ಮೂಮೆಂಟ್ ಸ್ಟಾರ್ಟ್ ಆದಮೇಲೆ ಯಾವ ಥರ ಗೊತ್ತಾ, ತುಂಬ ಮೂಮೆಂಟ್ಸ್ ಆಗ್ತಾ ಇರತ್ತೆ. ಇವಾಗ ಒಂದಿನ ಏನಾದರೂ ಮೂಮೆಂಟ್ಸ್ ಆಗಿಲ್ಲ ಅಂದರೆ ಒಂಥರ ಭಯ, ಏನಿವತ್ತು ಬೇಬಿ ಮೂಮೆಂಟ್ಸೇ ಆಗ್ತಿಲ್ವಲ್ಲ, ಏನೂ ಆಗ್ತಾ ಇಲ್ವಲ್ಲಪ್ಪ ದೇವರೇ ಬೇಬಿ ಮೂಮೆಂಟ್ ಆಗಲಿ ಅನ್ನೋ ಥರ ಫೀಲ್ ಆಗಿಬಿಡುತ್ತೆ. ಅದೊಂಥರ ಭಯ. ಮೂಮೆಂಟ್ಸ್ ಆಗ್ತಾನೇ ಇದ್ದರೆ ಡೈಲಿ ಸರಿ ಹೋಗುತ್ತೆ. ನಮ್ಗೊಂದೊಂದು ಟೈಮ್ ಏನಾದರೂ ಕಡಿಮೆ ಆಗಿಬಿಟ್ರೆ ಏನಿವತ್ತು ಬೇಬಿ ಮೂಮೆಂಟ್ಸೇ ಕಡಿಮೆ ಆಗ್ಬಿಟ್ಟಿದೆ ಅಲ್ಲ ಅನ್ನೋ ಥರ ಟೆನ್ಷನ್ನು. ಮೂಮೆಂಟ್ಸ್ ಆಗೋ ಥರ ಒಂಥರ, ಮೂಮೆಂಟ್ಸ್ ಆದಮೇಲೆ ಒಂಥರ. ಸೊ ಹೀಗೆ ಆಲ್ಮೋಸ್ಟ್ ಸಿಕ್ಸ್ ಮಂತ್ಸ್ ಹೆಂಗಾಯ್ತು, ಸಿಕ್ಸ್ ಮಂತ್ಸ್ ಹೇಗಾಯಿತು ಅಂತಲೇ ಗೊತ್ತಾಗ್ತಾ ಇಲ್ಲ. ನಿನ್ನೆ ಮೊನ್ನೆ ಪ್ರೆಗ್ನೆಂಟ್ ಅಂತ ಹೇಳ್ದಂಗಿದೆ, ಬಟ್ ಅವಾಗ ಆಗಾಗಲೇ ಸಿಕ್ಸ್ ಮಂತ್ಸ್ ಆಗೋಗಿದೆ. ಇನ್ನೊಂದು ತ್ರೀ ಫೋರ್ ಮಂತ್ಸ್ ಹೋದರೆ ಪಾಪುನೇ ಬಂದ್ಬಿಡುತ್ತೆ. ಫಸ್ಟ್ ಟ್ರೈಮಿಸ್ಟರ್ ಮುಗೀತು, ಈಗ ಸೆಕೆಂಡ್ ಟ್ರೈಮಿಸ್ಟರ್. ನನಗೇನು ಆರಾಮಾಗಿದೆ, ನನಗೇನು ತೊಂದರೆ ಇಲ್ಲ. ನಾನು ಯಾವಾಗೂ ಹೇಳ್ತಾ ಇರ್ತೀನಿ, ನನಗೇನು ಬೇರೆ ಪ್ರಾಬ್ಲಮ್ ಇಲ್ಲ. ಒಂದು ಸ್ವಲ್ಪ ಅಸಿಡಿಟಿ ಅದೇ ಇಲ್ಲೊಂಚೂರು ಏನು ಪೇಯ್ನ್ ಬರುತ್ತಲ್ಲ ಅದು ಒಂದೇನೆ ನನಗೆ, ಬೇರೆ ಏನು ಪೇಯ್ನ್ ಇಲ್ಲ. ಬಟ್ ನಂಗೆ ಅದು ಯಾಕೋ ವಿಡಿಯೋಸ್ ಮಾಡೋಕ್ಕಾಗ್ತಾ ಇಲ್ಲ, ಗೊತ್ತಿಲ್ಲ. ಆರಾಮಾಗಿದ್ದೀನಿ, ಸುಸ್ತಾಗಲಿ ವಾಮಿಟಿಂಗ್ ಆಗಲಿ ಏನೂ ಕೂಡ ಇಲ್ಲ. ಬಟ್ ಯಾಕೋ ವಿಡಿಯೋಸ್ ಕಂಟಿನ್ಯೂ ಅಂದರೆ ನನಗೆ ಮನೇಲಿ ಒಬ್ಬಳೇ ಇರ್ತೀನಲ್ಲ, ಏನು ಮಾಡಬೇಕು ಅನ್ನೋದೇ ಗೊತ್ತಾಗಲ್ಲ. ಸೊ ಇಲ್ಲ, ಇನ್ಮೇಲೆ ಕಂಟಿನ್ಯೂಸ್ ಆಗಿ ವ್ಲಾಗ್ಸ್ ಹಾಕಲೇಬೇಕು ಅಂತ ಅಂದ್ಕೊಂಡು ಸ್ಟಾರ್ಟ್ ಮಾಡ್ತೀನಿ, ಮತ್ತು ಅದು ಹಂಗೆ ಆಗುತ್ತೆ. ನೋಡೋಣ ಎಷ್ಟಾಗುತ್ತೆ ನನ್ನ ಕೈಲಿ ಅಷ್ಟು ವ್ಲಾಗ್ಸ್ನ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಬನ್ನಿ, ವ್ಲಾಗ್ ಹೇಗೆ ಕಂಟಿನ್ಯೂ ಆಗುತ್ತೆ, ಇವತ್ತೇ ಕಂಟಿನ್ಯೂ ಆಗುತ್ತೆ ಮತ್ತು ನಾಳೆ ಮಾಡ್ತೀನೋ ಗೊತ್ತಿಲ್ಲ, ನೋಡೋಣ ಹೇಗಾಗುತ್ತೆ ಅಂತಂದ್ಬಿಟ್ಟು. ಇನ್ನು ಹೊಸ್ತಿಯವ್ರಿದೆ, ಹೊಸ್ತಿಯವ್ರದ್ದು ವ್ಲಾಗ್ ಬರುತ್ತೆ ಪಕ್ಕ. ಅದೇ ಅನ್ಕೋತಾ ಇದ್ದೆ, ಮೋಸ್ಟ್ಲಿ ನಾನು ಹಿಂಗೆ ಮಾಡ್ಕೊಂಡು ಹೋದರೆ ಡೈರೆಕ್ಟು ಹೊಸ್ತಿಯ ಅವ್ರಿಗೆ ಏನಿದೆ ಸ್ಯಾಟರ್ಡೇ ಹೊಸ್ತಿಯ ಅವ್ರು ಇರುವಂಥದ್ದು, ಫ್ರೈಡೇ ಊರಿಗೆ ಹೋಗೋಣ ಅಂದ್ಕೊಂಡಿದ್ದೀನಿ. ಡೈರೆಕ್ಟ್ ಅವತ್ತೇ ಮಾಡ್ತೀನ ಏನೋ ಅಂತ ಅಂದ್ಕೊಂಡಿಲ್ಲ, ಅಷ್ಟು ಗ್ಯಾಪ್ ಬಿಡಬಾರ್ದು ಅಂತಂದ್ಬಿಟ್ಟೆ ಸ್ಟಾರ್ಟ್ ಮಾಡಿದ್ದೀನಿ. ಸೊ ನೋಡೋಣ, ಬನ್ನಿ ಹೇಗಾಗುತ್ತೆ. ಇನ್ನು ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಅಂತ ಹೇಳ್ತಾ ಬನ್ನಿ, ಇವತ್ತಿನ ಡೇ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ಫ್ರೈಡೇ, ಫ್ರೈಡೇ ನೈಟ್ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ಟೈಮ್ ಬಂದು ಏಯ್ಟ್ ಓ ಕ್ಲಾಕ್ ಆಗಿದೆ. ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಪ್ಯಾಕಿಂಗ್ ಮಾಡ್ಕೋತಾ ಇದ್ದೆ, ಹಂಗೆ ವಿಡಿಯೋ ಮಾಡೋಣ ಅಂತ ಅಂದ್ಬಿಟ್ಟು ಹಂಗೆ ಸ್ಟಾರ್ಟ್ ಮಾಡಿದೆ. ಆ್ಯಕ್ಚುಲಿ ನಮ್ಮ ಮನೇಲಿ ಇವತ್ತು ಮತ್ತು ನಾಳೆ ಎರಡು ದಿವಸ ಹೊಸ್ತಿ ಅವ್ರು ಮಾಡ್ತಾರೆ. ಆ್ಯಕ್ಚುಲಿ ಇವತ್ತು ಹೋಗಬೇಕಿತ್ತು ನಾನು, ಬಟ್ ಕರ್ಕೊಂಡು ಹೋಗೋರು ಯಾರೂ ಇಲ್ಲ. ಬೈಕಲ್ಲಿ ಹೋಗೋಣ ಅಂತ ಅಂದ್ಕೊಂಡೆ, ಬಟ್ ಆ ರೋಡೆಲ್ಲ ಕಿತ್ತಾಕಿ ಜಲ್ಲಿ ಎಲ್ಲ ಹಾಕ್ಬಿಟ್ಟಿದ್ದಾರೆ. ಸುಮ್ಮನೆ ಯಾಕೆ ರಿಸ್ಕ್ ಬೇಡ, ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರು ಹಸ್ಬೆಂಡು ನೈಟು. ಸರಿ, ಅದಕ್ಕೆ ನೈಟ್ ಹೋಗೋಣ ಅಂತ. ಆ್ಯಕ್ಚುಲಿ ಇವತ್ತೇನಿದೆ ಅಲ್ಲ, ಅದು ನಾವೇನು ಮಾಡೋಷ್ಟಿಲ್ಲ, ಅಂದರೆ ದೊಡ್ಡವ್ರು ಏನು ಬಂದಿರುತ್ತಲ್ಲ ಅವ್ರು ಮಾತ್ರ ಮಾಡುವಂಥದ್ದು. ಬಟ್ ನಮ್ಮ ಮನೇಲೇ ಹೊಸವ್ರು ಮಾಡೋದ್ರಿಂದ ಸ್ವಲ್ಪ ಕೆಲಸ ಎಲ್ಲ ಇರ್ತಿತ್ತು ಹೋಗಿದ್ದಿದ್ರೆ. ಬಟ್ ಮಗನಿಗೆ ಟ್ಯೂಷನ್ ಇತ್ತು, ನಾಳೆಯಿಂದ ಎಕ್ಸಾಮ್ಸ್ ಅವನಿಗೆ. ಅದೊಂದು ರೀಸನ್ ನನಗೆ ಯಾಕೋ ಮನ್ಸು ಬರಲಿಲ್ಲ ಅವ್ನು ಬಿಟ್ಟು ಹೋಗೋಕ್ಕೆ. ಅವ್ನು ಟ್ವೆಲ್ ತರ್ಟಿಗೆ ಬಂದಿದ್ದ, ಅವನ ಓದಿಸ್ತಾ ಇದ್ದೆ. ಸೊ ಅವ್ನು ಬಂದಮೇಲೆ ಅವನು ಕರ್ಕೊಂಡು ಹೋಗೋಣ, ಬೆಳಗ್ಗೆ ಎದ್ದರೆ ಅಲ್ಲೇ ಓದಿಸ್ಬಿಟ್ಟು ಕಳ್ಸೋಣ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಇರೋವಂಥದ್ದು. ಸೊ ನೋಡೋಣ ಹೇಗಾಗುತ್ತೆ ಏನು ಅಂತ ಅಂದ್ಬಿಟ್ಟು. ಬನ್ನಿ, ಇವಾಗ ನಾಳೆಗೆ ಏನು ಸೀರೆ ಅದೆಲ್ಲ ಬೇಕಲ್ಲ ಅದೆಲ್ಲ ಪ್ಯಾಕಿಂಗ್ ಮಾಡ್ಕೋತಾ ಇದ್ದೀನಿ. ಆ್ಯಕ್ಚುಲಿ ಅತ್ತೆ ಹೇಳಿದ್ರು ಈ ವರ್ಷ ಏನು ಬಂದಿಲ್ಲ ಅಂದರೂ ಪರವಾಗಿಲ್ಲ ಬಿಡಮ್ಮ, ಅಂದರೆ ಪ್ರೆಗ್ನೆಂಟ್ ಇದ್ದೀನಲ್ಲ, ಸೊ ಊರಲ್ಲಿರು ಮನೆಯಲ್ಲೇ ಇರು, ಬಟ್ ಅಲ್ಲಿ ಬಂಡೆ ಮೇಲೆ ಹೋಗಿ ಮುಕ್ಕೋದು ನಾವು ಹೊಸಿ ಅವರು ಅಲ್ಲಿ ಬಂದಿಲ್ಲ ಅಂದರೂ ಪರವಾಗಿಲ್ಲ ಅಂತ, ಪ್ರೆಗ್ನೆಂಟ್ ಇದೆಯಲ್ಲ ಉಪವಾಸ ಇರಬೇಕು ಮತ್ತು ಅಲ್ಲಿ ತನಕ ನಡಿಬೇಕು ಅಂತೆಲ್ಲ. ಬಟ್ ನನಗೆ ಯಾಕೋ ಸಮಾಧಾನ ಇಲ್ಲ, ಯಾವತ್ತೂ ಮಿಸ್ಸೇ ಆಗಿಲ್ಲ ನಂಗೆ ಹೊಸಿ ಅವ್ರು ಕೊಟ್ಟಾಗಿದ್ದ ಇಲ್ಲಿವರೆಗೂ. ನಾನು ಆಲ್ಮೋಸ್ಟ್ ಟೆನ್ ಇಯರ್ಸ್ ಆಯಿತು ಅನಿಸುತ್ತೆ, ಟೆನ್ ಲೆವೆನ್ ಇಯರ್ಸ್ ಆಯಿತು, ಇಲ್ಲಿ ತನಕ ಮಿಸ್ಸೇ ಮಾಡಿಲ್ಲ. ಪ್ರತಿ ವರ್ಷವೂ ನಾನು ಹೊಸಿ ಅವ್ರು ಮಾಡಿದ್ದೀನಿ. ಯಾಕೋ ಮನಸ್ಸಿಲ್ಲ. ನನ್ನ ಮಗ ಹುಟ್ಟಿದಾಗೂ ಕೂಡ ಅವ್ನು ಜೂನಲ್ಲಿ ಹುಟ್ಟಿದ್ದು, ಸೆಪ್ಟೆಂಬರ್ ತ್ರೀ ಮಂತ್ಸ್ ಬೇಬಿ ಅವನು. ಸೊ ಅವತ್ತು ಕೂಡ ನಾನು ಹೋಗಿದ್ದೆ. ಅದಾದಮೇಲೆ ಲಾಸ್ಟ್ ಇಯರ್ ಸರ್ಜರಿ ಆಗಿತ್ತು, ಅದಾದಮೇಲೂ ಕೂಡ ಟೂ ಮಂತ್ಸ್ ಅಷ್ಟೇ ಇತ್ತು, ಅವತ್ತು ಕೂಡ ಹೋಗಿದ್ದೆ. ಅದಕ್ಕೆ ಟೂ ಮಂತ್ಸ್ ಇಲ್ಲ, ಒಂದೇ ತಿಂಗಳಾಗಿತ್ತು ಅವಾಗ. ಅಂಥ ಟೈಮಲ್ಲೇ ಇದ್ದೀನಿ, ಇವಾಗ ಯಾಕೆ ಸುಮ್ಮನೆ ಅಂತ ಅಂದ್ಬಿಟ್ಟು ಹೋಗೋಣ. ನನಗೇನೋ ಗೊತ್ತಿಲ್ಲ, ಒಂಥರ ಅದೆಲ್ಲ ಒಂದು ಶಾಸ್ತ್ರ ಅದೆಲ್ಲ ತುಂಬ ಒಳ್ಳೇದಂತ ಅನಿಸುತ್ತೆ ಮನಸ್ಸಿಗೆ, ಅದಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಅದು ಈ ಟೈಮಲ್ಲೆಲ್ಲ ಮಾಡಿದ್ರೆ ಆ ಥರ ಶಾಸ್ತ್ರಗಳೆಲ್ಲ ಒಳ್ಳೇದಲ್ಲ, ಬೇಬಿಗೂ ಒಳ್ಳೇದು, ನಮಗೂ ಕೂಡ ಒಂಥರ ಚೆನ್ನಾಗಿರತ್ತೆ. ಸೊ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಎಷ್ಟೋ ತಮ್ಮ ಏನಾದರೂ ಅವಲಕ್ಕಿ ಏನಾದರೂ ಮಾಡಿಕೊಂಡು ತಿನ್ನೋಣ, ಆಗಿಲ್ಲ ಅಂದರೆ ಆಗಿಲ್ಲ ಅಂದರೆ ಅವಲಕ್ಕಿ ಏನಾದರೂ ಮಾಡ್ಕೊಂಡು ತಿನ್ನೋಣ, ಇಲ್ಲ ಹಾಲು ಹಣ್ಣು ಇದನ್ನೇ ತಿನ್ಕೊಂಡು ಟೈಮ್ ಮ್ಯಾನೇಜ್ ಮಾಡ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಹೇಗಾಗುತ್ತೆ ನೋಡೋಣ. ಸೊ ಈಗ ಪ್ಯಾಕಿಂಗ್ ಸ್ಟಾರ್ಟ್ ಮಾಡ್ತಾಯಿನಿ. ಇವತ್ತಿನ ವ್ಲಾಗ್ ಕಂಟಿನ್ಯೂ ಆಗುತ್ತಾ ನಾಳೆಗೂ ಅಥವಾ ನಾಳೆ ಬ್ಲೇ ಬೇರೆ ವ್ಲಾಗ್ ಮಾಡ್ತೀನಿ, ಅದು ಗೊತ್ತಿಲ್ಲ ಏನಾಗುತ್ತೆ ಏನು ಅಂತ ಅಲ್ಲಿ ಹೋದ ತನಕ. ಬಟ್ ಇವಾಗೆಲ್ಲ ಪ್ಯಾಕಿಂಗ್ ಮಾಡ್ಕೋತಾ ಇದೀನಿ. ಬನ್ನಿ ಏನೆಲ್ಲ ಪ್ಯಾಕ್ ಮಾಡ್ತಾಯಿನಿ ಏನು ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸ್ಯಾರಿ ಇದು ನೀವೆಲ್ಲ ಆಲ್ರೆಡಿ ನೋಡಿದ್ದೀರಾ ಈ ಸ್ಯಾರಿನ, ಅಂದರೆ ನನ್ನ ತಂಗಿ ಕೊಟ್ಟಿದ್ದು ಗೌರಿ ಹಬ್ಬಕ್ಕೆ ಕುಂಕುಮ ಕೊಟ್ಲು ಅಂತ ಹೇಳಿದ್ನಲ್ಲ, ಸೊ ಅದೇ ಸ್ಯಾರಿ ಇದು. ಇಲ್ಲಿ ಅದೇ ಸ್ಯಾರಿ, ಆ ಸ್ಯಾರಿನ ಸ್ಟಿಚ್ ಮಾಡಿಸಿದ್ದೀನಿ ನಿನ್ನೆ. ಆ್ಯಕ್ಚುಲಿ ಸ್ಟಿಚಿಂಗಿಂದ ತೊಗೊಂಡು ಬಂದಿದ್ದೆ ಹಸ್ಬೆಂಡು, ನಿನ್ನೆ ಕೊಟ್ಟರು ಸ್ಯಾರಿ ಸ್ಟಿಚ್ ಮಾಡಿ. ಬ್ಲೌಸು ಸಿಂಪಲಾಗಿ ಹೊಲಿಸಿದ್ದೀನಿ, ಈ ರೀತಿ ಹೊಲಿಸಿದ್ದೀನಿ, ಈ ಥರ ಬರುತ್ತೆ. ಹಾಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ. ಆ್ಯಕ್ಚುಲಿ ನನ್ನ ಹತ್ರ ಇದೇ ಥರ ಪ್ಯಾಟರ್ನ್ ಸ್ವಲ್ಪ ಸಿಮಿಲರ್ ಇದೆ, ಬಟ್ ಅವರಿಗೆ ನಾನು ಹೇಳಿರಲಿಲ್ಲ ಡಿಸೈನ್, ನೀವೇ ಯಾವುದೋ ಒಂದು ಡಿಸೈನ್ ಇಡಿ ಅಂತ ಹೇಳ್ಬಿಟ್ಟು ಬಂದಿದ್ದೆ. ಅವ್ರು ನೋಡಿದ್ರೆ ಸೇಮ್ ಅದೇ ಇಟ್ಬಿಟ್ಟಿದ್ದಾರೆ, ಇರಲಿ. ಬಟ್ ಸ್ಲೀವ್ಸು ಬಫ್ ಮಾಡೋಕ್ಕೆ ಹೇಳಿದ್ದೆ, ಬಟ್ ಬಟ್ಟೆ ಸಾಕಾಗೋದಿಲ್ಲ ಅಂದ್ಬಿಟ್ಟು ಈ ರೀತಿ ತ್ರೀ ಫೋರ್ತ್ ಸ್ಲೀವ್ಸ್ ಮಾಡಿದ್ದಾರೆ. ಚೆನ್ನಾಗಿದೆ, ಒಂದೇ ರೆಡ್ ರೆಡ್ ಇದೆ, ಬಟ್ ಇರಲಿ ಅಂತ ಅಂದ್ಬಿಟ್ಟು ಇದು ಬ್ಲೌಸು. ಸೊ ಇದನ್ನೆಲ್ಲ ಪ್ಯಾಕ್ ಮಾಡಬೇಕೀಗ. ಪಟಿಕೋಟ್ ಇದಿಷ್ಟು ಬೇಕೇ ಬೇಕಲ್ವ, ಸೊ ಹಾಗೆ ಇದು ಒಂದು ಬ್ಯಾಗಲ್ಲಿ ಇಟ್ಕೊಬಿಡೋಣ, ಎಲ್ಲದನ್ನೂ ಕೂಡ ಆರಾಮಾಗಿ ಆಗುತ್ತೆ. ಒಂದು ಡ್ರೆಸ್ ಕೂಡ ಇಟ್ಕೊಂಡಿದ್ದೀನಿ, ಇದನ್ನೇ ಡೈಲಿ ವೇರ್ ಮಾಡೋ ಅಂಥದ್ದೇನೆ. ಅಂಬ್ರೆಲ್ಲ ಇದ್ದರೆ ಸ್ವಲ್ಪ ಆರಾಮಾಗಿರತ್ತೆ, ಮಾಮೂಲಿ ಇದ್ದರೆ ಹೊಟ್ಟೆ ಎಲ್ಲ ಹಂಗೆ ಹಂಗೆ ಕಾಣಿಸ್ತಿರತ್ತೆ. ನನಗೆ ಇದು ಇದು ಹಾಕೊಂಡ್ಬಿಟ್ರೆ ನಂಗೆ ಅಷ್ಟೊಂದು ಹೊಟ್ಟೆ ಕಾಣಿಸೋದಿಲ್ಲ ಅಂತ ನನ್ನ ನಂಬಿಕೆ. ಸೊ ಅದಕ್ಕೆ ಇದನ್ನ ತಗೋತಾ ಇದ್ದೀನಿ. ಹಾಗೆ ಬ್ಯಾಂಗಲ್ಸ್ ಎಲ್ಲ ಸೆಟ್ ಮಾಡಿ ಇಟ್ಕೊಂಡಿದ್ದೀನಿ ಈ ರೀತಿ. ನಾಳೆ ಹಾಕೊಂಡು ತೋರಿಸ್ತೀನಿ ಎಲ್ಲ. ಅದೇ ಸರ ಒಂದ್ಸತಿ ಈ ಥರ ಹಾಕೊಳ್ಳೋಣ ಅಂತ. ಇದು ಆ್ಯಕ್ಚುಲಿ ನೀವು ನೋಡಿದ್ದೀರಾ ನಂದು ರೂಬಿದು ಸೆಟ್ ಏನು ತೋರಿಸಿದೆ ಅಲ್ಲ ನಿಮಗೆ, ಇದು ಅಮ್ಮ ಕೊಡಿಸಿರೋದು ಗೃಹ ಪ್ರವೇಶಕ್ಕೆ ಅಂದ್ಬಿಟ್ಟು. ನಾನು ಆ್ಯಕ್ಚುಲಿ ಇದ್ರದ್ದು ಪೆಂಡೆಂಟ್ನ ಕೊಟ್ಬಿಟ್ಟೆ. ನಾನು ತಮ್ಮನ ಮದುವೆಲಿ ಏನು ಲಾಂಗ್ ಹಾರ ತೊಗೊಂಡೆಲ್ಲ, ಅವಾಗ ಇದ್ರದ್ದು ಪೆಂಡೆಂಟ್ ಕೊಟ್ಬಿಟ್ಟಿದ್ದೆ. ಸೊ ಅದಕ್ಕೆ ಇದು ಹಂಗೆ ಇತ್ತು, ಇದನ್ನು ಬೇರೆ ಥರ ಏನಾದರೂ ಮಾಡ್ಸೋಣ, ಅದು ಪೆಂಡೆಂಟ್ ಹಾಕೊಂಡಾಗ ಅಷ್ಟೊಂದು ಲುಕ್ ಅನಿಸ್ತಿರ್ಲಿಲ್ಲ ನನಗೆ, ಬಟ್ ಬೇರೆ ಏನಾದರೂ ಮಾಡಿಸ್ಕೊಳ್ಳೋಣ ಇದಕ್ಕೆ ನೆಕ್ಸ್ಟ್ ಟೈಮ್ ಯಾವಾಗಾದರೂ ಅಂದ್ಬಿಟ್ಟು ಅದನ್ನು ಕೊಟ್ಬಿಟ್ಟಿದ್ದೆ. ಅದಕ್ಕೆ ಇವಾಗ ಇದನ್ನು ಹಾಕ್ಕೊಳ್ಳೋಣ. ಏನೂ ಮಾಡಿಲ್ಲ, ಒಂದು ವರ್ಷ ಆಯಿತು ಅನ್ಸುತ್ತೆ ರೂಬಿದು ಅಲ್ಲಿಟ್ಟು ಅಲ್ಲೇ ಇಟ್ಬಿಟ್ಟಿದ್ದೀನಿ. ಸೊ ಇದಕ್ಕೆ ಬೇರೆ ಏನೂ ಮಾಡಿಸ್ಲೂ ಇಲ್ಲ, ಮಾಡ್ಸೋಕ್ಕಾಗಲೂ ಇಲ್ಲ ಅದಕ್ಕೆ. ಸೊ ಇದನ್ನೇನಾದರೂ ಚಿಕ್ಕದಾಗಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ, ಬಟ್ ಹಂಗೆ ಹಾಕೊಂಡು ಚೆನ್ನಾಗಿರತ್ತೆ ಅಂತ ಅನಿಸ್ತು. ಅದು ಮೆರೂನ್ ಕಲರ್ ಬೇರೆ ಇದೆ ಅಲ್ಲ ಸ್ಯಾರಿ, ಚೆನ್ನಾಗಿರತ್ತೆ, ಹಿಂಗೆ ಹಾಕ್ಕೊಳ್ಳೋಣ. ಸಿಂಪಲ್ಲಾಗಿ ಹೆವಿಯಾಗಿ ಹಾಕೊಳಕ್ಕೂ ಕಷ್ಟ ಅಲ್ವಾ ಈ ಟೈಮಲ್ಲಿ, ಈ ಥರ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ಥರ ಹಾಕ್ಕೊಳ್ಳೋಣ ಅಂತ ಅದಕ್ಕೆ ಎತ್ಕೊಂಡಿದ್ದೀನಿ. ಇದು ಒರಿಜಿನಲ್ ರೂಬಿ ಆ್ಯಕ್ಚುಲಿ. ಈ ಥರ ಸೇಮ್ ಇನ್ನೊಂದು ಸೆಟ್ ಇದೆ ಇದೇ ಥರ. ಇದು ಒಂದು ಸೈಡು, ಇನ್ನೊಂದು ಸೈಡ್ದು ನಾನು ತೋರಿಸಿದ್ದೀನಿ, ಯಾರ್ದು ನೋಡಿಲ್ಲ ಅಂದರೆ. ಸಿಕ್ಸ್ ಆರು ಎಳೆದು ಈ ಥರದ್ದು ಸೇಮ್ ಇನ್ನೊಂದಿದೆ. ಇದಿಷ್ಟಕ್ಕೇ ಸಿಕ್ಸ್ಟೀನ್ ತೌಸಂಡು ಏಯ್ಟೀನ್ ತೌಸಂಡು ಏನೋ ಆಗಿತ್ತು ಬರೀ ರೂಬಿಗೆ, ಒರಿಜಿನಲ್ ರೂಬಿ ಇದು ಚೆನ್ನಾಗಿದೆ. ಇದನ್ನು ಎತ್ಕೋತಾ ಇದ್ದೀನಿ.
ಹಾಗೆ ಮೇಕಪ್ ಪೌಚ್, ಮೇಕಪ್ ಐಟಮ್ಸ್ ಬೇಕೇ ಬೇಕಲ್ಲ. ಸ್ಟ್ರೈಟ್ನರ್ ಒಂದು ಇಟ್ಕೋತಾ ಇದ್ದೀನಿ. ಸ್ಟ್ರೈಟ್ನಿಂಗ್ ಎಲ್ಲ ಏನೂ ಮಾಡೋಕ್ಕಾಗಲ್ಲ, ಬಟ್ ಸ್ಯಾರಿ ಏನಾದರೂ ಕುತ್ಕೊಂಡಿಲ್ಲ ಅಂದರೆ ಸ್ಯಾರಿ ಸ್ಟ್ರೈಟ್ನಿಂಗ್ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ಇದನ್ನು ತೊಗೊತಾ ಇದ್ದೀನಿ. ಹಾಗೆ ಟ್ರೈಪೋಡ್ ಒಂದಿರಲಿ ಚಿಕ್ಕದಾಗಿ, ಯೂಸ್ ಆಗುತ್ತೆ ಅಂತ. ಇಷ್ಟೇ ನನ್ನ ಪ್ಯಾಕಿಂಗ್. ಮಗಂದು ಸ್ವಲ್ಪ ಪ್ಯಾಕಿಂಗ್ ಮಾಡಬೇಕು. ಅವನು ಬೆಳಗ್ಗೆ ಎಕ್ಸಾಮ್ ಇದೆಲ್ಲ ಅಲ್ಲೇ ಕೂರಿಸಿ ಓದಿಸ್ಬಿಟ್ಟು ಹಾಗೆ ಕಳ್ಸೋಣ ಅಂತ ಅವನದು ಸ್ವಲ್ಪ ಯೂನಿಫಾರ್ಮು ಅದೆಲ್ಲ ಕೂಡ ಪ್ಯಾಕ್ ಮಾಡಿಕೊಂಡು ಎತ್ಕೊಂಡು ಹೋಗೋದು. ಈಗ ಮುದ್ದೆ ಮಾಡೋಣ ಅಂತ ಬಂದಿದ್ದೀನಿ, ಊಟ ಮಾಡ್ಕೊಂಡು ಹೋಗೋಣ ಅಂತಂದ್ಬಿಟ್ಟು ಪ್ಯಾಕಿಂಗ್ ಎಲ್ಲ ಆಯಿತು. ಮಗಂದು ಯೂನಿಫಾರ್ಮ್ ಎಲ್ಲ ಎತ್ತಿಟ್ಟಿದ್ದೀನಿ. ಸಾಂಬಾರಿದೆ, ಏನದು ಹಾಗಲಕಾಯಿ ಮತ್ತು ಕಡಲೆಕಾಳು ಹಾಕಿ ಬೆಳಗ್ಗೆ ಸಾಂಬಾರು ಮಾಡಿದೆ, ಸಖತ್ತಾಗಿತ್ತು. ಒಂಚೂರು ಕಹಿ ಇರಲಿಲ್ಲ, ಅದೇ ಸಾಂಬಾರಿದೆ. ಸೊ ಅದಕ್ಕೆ ಮುದ್ದೆ ಮಾಡ್ತೀನಿ. ರೈಸು ಕೂಡ ಇದೆ, ಮಧ್ಯಾಹ್ನ ಮಾಡಿರೋದೇ ರೈಸ್ ಇದೆ. ಸೊ ಮುದ್ದೆ ಮಾಡಿ ಊಟ ಮಾಡ್ಕೊಂಡು ಹೋಗೋಣ ಅಂತಂದ್ಬಿಟ್ಟು, ಯಾಕಂದರೆ ಸಾಂಬಾರೆಲ್ಲ ಇದೆಲ್ಲ ವೇಸ್ಟ್ ಆಗುತ್ತೆ, ಅತ್ತೆ ಅಲ್ಲೇ ಬಂದು ಊಟ ಮಾಡೋರಂತೆ ಅಂತಂದರು. ಬಟ್ ನಾನು ಸುಮ್ಮನೆ ಏನು ಮಾಡಿರೋದೆಲ್ಲ ವೇಸ್ಟ್ ಆಗುತ್ತಲ್ಲ, ಅಲ್ಲೇ ಹೋಗಿ ತಿನ್ನ, ಇಲ್ಲೇ ತಿಂದ್ಬಿಟ್ಟು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ. ಮತ್ತು ಹಸ್ಬೆಂಡು ಬೆಳಗ್ಗೆ ಹೋಗ್ತೀಯಾ ನೋಡು, ನಿನಗೆ ಎಷ್ಟು ಕಂಫರ್ಟಬಲ್ ಆಗುತ್ತೆ, ಎಷ್ಟೊತ್ತಲ್ಲಿ ಹೋಗೋದಾ ಅಂತ ಹೇಳಿದ್ರು. ಬಟ್ ನನಗೆ ಬೆಳಗ್ಗೆ ಎದ್ದು ಮತ್ತೆ ಇಲ್ಲೆಲ್ಲ ಮಾಡಿ ಮತ್ತೆ ಹೋಗಿ ಮತ್ತೆ ಅಲ್ಲಿ ಹೋಗಿ ಮಾಡೋವಂಥದ್ದು ಸಖತ್ ರಿಸ್ಕ್ ಅನಿಸುತ್ತೆ. ಬೇಡ, ನಾನು ಅಲ್ಲೇ ಹೋಗ್ಬಿಡ್ತೀನಿ. ಬೆಳಗ್ಗೆ ಬೇಗನೂ ಎದ್ದು ಆರಾಮಾಗಿ ಓದಿಸ್ಬೋದು ಮಗನ. ಮತ್ತು ಬೇಗ ಬೇಗ ಹೋಗಬೇಕು ಅಂತ ಇಲ್ಲಿ ಬೇಗ ಬೇಗ ಕೆಲಸ ಮಾಡ್ತೀನಿ, ತಲೆಗೆ ಸ್ನಾನ ಮಾಡೋದು ಅದು ಇದೆಲ್ಲ ಕೆಲಸಗಳಿರುತ್ತೆ. ಅಲ್ಲಾದರೆ ಫೈವ್ ತರ್ಟಿಗೆ ಎದ್ಬಿಟ್ರೆ ಒಂದು ಸ್ವಲ್ಪ ಚೆನ್ನಾಗಿ ಓದಿಸ್ಬಿಟ್ಟು ಅವ್ನು ಕಳಿಸಿ ಆಮೇಲೆ ಬೇರೆ ಕೆಲಸಗಳನ್ನ ಮಾಡ್ಕೋಬೋದು. ಆ ಥರ ಪ್ಲ್ಯಾನ್ ಇದೆ. ಬನ್ನಿ, ಹೇಗಾಗದೆ ಒಂಚೂರೆಲ್ಲ ಪಾತ್ರೆ ಎಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟು ಮುದ್ದೆಗಿಟ್ಬಿಡ್ತೀನಿ. ಮುದ್ದೆಗಿಟ್ಬಿಟ್ಟು ಆಮೇಲೆ ಮಾಡ್ತೀನಿ. ಆ್ಯಕ್ಚುಲಿ ಇವತ್ತು ಒಂದು ಫುಡ್ ರೋಟೀನ್ ವ್ಲಾಗ್ನ ಕೂಡ ಶೂಟ್ ಮಾಡ್ತಾ ಇದ್ದೀನಿ. ಪ್ರೆಗ್ನೆನ್ಸಿಯಲ್ಲಿ ಫುಡ್ ರೋಟೀನ್ ಹೇಗಿರುತ್ತೆ ಏನು ಅಂತ ಅಂದ್ಬಿಟ್ಟು ಅದನ್ನು ಕೂಡ ಶೂಟ್ ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೆ ಇದು ಕೂಡ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಕ್ಚುಲಿ ನಾನು ಸ್ಟಾರ್ಟಿಂಗಲ್ಲೇ ಹೇಳಿದೆ ನಿಮಗೆ, ವ್ಲಾಗ್ ಸ್ಟಾರ್ಟ್ ಮಾಡಿದಾಗ ಇವತ್ತಿಂದೇ ಬರುತ್ತೋ ಮತ್ತು ನೆಕ್ಸ್ಟ್ ಡೇದೇ ಬರುತ್ತೋ. ವ್ಲಾಗ್ ಯಾಕೋ ಗೊತ್ತಿಲ್ಲ, ಇತ್ತೀಚೆಗೆ ಹಂಗೆ ಆಗ್ತಾಯಿದೆ. ಸ್ಟಾರ್ಟ್ ಮಾಡ್ತೀನಿ, ಕಂಟಿನ್ಯೂ ಮಾಡೋಕ್ಕೆ ಆಗ್ತಾಯಿಲ್ಲ. ಏನೋ ಮಾಡಿ ನಾನು ಮರ್ತೋಗ್ತೀನೋ ಅಥವಾ ಏನು ಕ್ಲಿಪ್ಪಿಂಗ್ಸ್ ಇದನ್ನೇ ತೋರಿಸಿದ್ನೇ ಏನು ತೋರಿಸೋದು ಅಂತ ಅನಿಸುತ್ತೋ ಗೊತ್ತಿಲ್ಲ, ಹಾಗೆ ಆಗ್ತಿದೆ. ಕಂಟಿನ್ಯೂ ಆಯಿತು ನೋಡಿ, ಟೂ ಡೇಸ್ ವ್ಲಾಗೇ ಇದಾಯಿತು. ಹೆಣ್ಮಕ್ಳಿಗೆ ಎಲ್ಲೇ ಹೋಗ್ತೀವಿ ಅಂತಂದರೂ ಕೂಡ ಮನೆ ಕ್ಲೀನಿಂಗ್ ಕೆಲಸ ಇದ್ದೇ ಇರುತ್ತೆ. ನಾನು ಅದಕ್ಕೆ ಇಲ್ಲಿ ತೊಳೆದಿಟ್ಟಿರುವಂಥ ಪಾತ್ರೆಗಳನ್ನೆಲ್ಲ ಎತ್ತು ಎತ್ತಿಟ್ಟು ಪಾತ್ರೆಗಳನ್ನೆಲ್ಲ ತೊಳೆದು ಬಟ್ಟೆಗಳೆಲ್ಲ ವಾಶ್ ಮಾಡೋಕ್ಕೆ ವಾಶ್ ಮಾಡಿ ಹಾಕಿದ್ದೆ. ಸೊ ಅದನ್ನೆಲ್ಲ ತೊಗೊಂಬಂದು ಮಡಚಿ ಎತ್ತಿಟ್ಟು ಎಲ್ಲ ಕೆಲಸ ಮುಗಿಸಿದ್ದೀನಿ. ಇನ್ನು ಹಸ್ಬೆಂಡ್ ಮಗ ಬಂದಿದ್ದ ತಕ್ಷಣ ಊಟ ಮಾಡಿ ಹೊರಡೋದಷ್ಟೇ. ಮುದ್ದೆ ಮಾಡೋಕ್ಕಿಟ್ಟಿದ್ದೀನಿ. ಸೊ ಮುದ್ದೆ ಮಾಡೋಷ್ಟ್ರಲ್ಲಿ ಇದನ್ನೆಲ್ಲ ಕ್ಲೀನ್ ಮಾಡ್ಕೊಬಿಡೋಣ ಅಂತ. ಎಲ್ಲೇ ಹೋಗ್ತಾ ಇದೀವಿ ಅಂದರೂ ಕೂಡ ಮನೆಯೆಲ್ಲ ಒಂದು ರೌಂಡ್ ನೀಟಾಗಿ ಕ್ಲೀನ್ ಮಾಡಿ ಹೋಗ್ಬಿಟ್ರೆ ಬರೋಷ್ಟ್ರಲ್ಲಿ ಸಮಾಧಾನ ಆಗುತ್ತೆ. ಇನ್ನು ನಾವು ಅತ್ತೆ ಮನೆಗೆ ಹೋದರೆ ಬರೋಷ್ಟರಲ್ಲಿ ತುಂಬಾ ಲೇಟ್ ಆಗುತ್ತೆ. ಅಂದರೆ ಇವತ್ತು ಫ್ರೈಡೇ ಅಲ್ಲ, ನೈಟ್ ಹೋದರೆ ನಾವು ಬರೋಷ್ಟರಲ್ಲಿ ಮಂಡೇನೂ ರಜಾ ಇದೆ ಅಲ್ಲ, ಈದ್ ಮಿಲಾದೇನೋ ಇದೆ ಅಂತಲ್ಲ, ಮಂಡೇನೇ ಬರ್ತೀವೋ ಸಂಡೇ ಬರ್ತೀವೋ ಗೊತ್ತಿಲ್ಲ. ಮಗನಿಗೆ ಎಕ್ಸಾಮ್ ಇದೆ ಟ್ಯೂಸ್ಡೇ ಕೂಡ, ನೋಡೋಣ.
ಟ್ಯೂಸ್ಡೇ ಇರೋದ್ರಿಂದ ಮನ್ ಸ್ಯಾಟರ್ಡೆ ಸಂಡೇನೇ ಬರೋಣ ಅಂತ ನಾನು ಅಂದ್ಕೊಂಡಿದ್ದೀನಿ. ಅವನು ಓದಿಸ್ತಾ ಓದಲ್ಲ ಅಲ್ಲಿದ್ದರೆ. ಊರಲ್ಲಿ ಮಕ್ಳು ಯಾರೇ ಆದರೂ ಊರಿಗೆ ಹೋದ್ಮೇಲೆ ಓದಿ ಓದಿ ಅಂತ ನಾವು ಎಷ್ಟು ಹೇಳಿದ್ರು ಅವ್ರು ಓದಲ್ಲ. ಓದಿದ್ರು ಕೂಡ ಅವ್ರ ತಲೆಗೆ ಹೋಗಲ್ಲ, ಅವ್ರ ಮೈಂಡೆಲ್ಲ ಬೇರೆ ಕಡೆನೇ ಇರುತ್ತೆ. ಸೊ ಅದಕ್ಕೋಸ್ಕರ ನೋಡೋಣ, ಅಲ್ಲಿ ಹೋದರೆ ಚೆನ್ನಾಗಿರತ್ತೆ. ಅಂದ್ರೆ ಮೈಂಡ್ ಒಂದ್ಸಲ ಚೆನ್ನಾಗಿರುತ್ತೆ, ಹೋದರೆ ಬರೋಕ್ಕೆ ಮನ್ಸು ಬರೋದಿಲ್ಲ, ಹಂಗಾಗ್ಬಿಡುತ್ತೆ. ಶ್ರಾವಣ ಬೇರೆ ಮುಗೀತಲ್ಲ ನಮ್ಮದು, ಹೊಸವ್ರು ಆಗಿದ್ಮೇಲೆ ಸಂಡೇನೇ ನಾನ್ ವೆಜ್ ಫಸ್ಟು. ಸೊ ಅದನ್ನ ಊರಲ್ಲೇ ಮಾಡಿ ತಿಂದರೆ ಚೆನ್ನಾಗಿರುತ್ತೆ, ಎಲ್ಲರೂ ಇರ್ತಾರಲ್ಲ, ಅತ್ತೆ ಮಾವ ನಾದಿನಿ ಅಜ್ಜಿ ಎಲ್ಲ. ಇಲ್ಲಿ ಇಬ್ಬರೇ ಮಾಡ್ಕೊಂಡು ತಿನ್ನೋದಕ್ಕಿಂತ ಅದೆಲ್ಲ ಅಲ್ಲಿ ಮಾಡಿದ್ರೇ ಚೆನ್ನಾಗಿರತ್ತೆ ಅಂತ ಅಂದ್ಕೊಂಡಿದ್ದೀನಿ ಸಂಡೇ. ಈಗ ಊಟ ರೆಡಿ ಆಗಿದೆ. ಮುದ್ದೆ ಮುದ್ದೆ ಹಾಗಲಕಾಯಿ ಕಾಳು ಹಾಕಿ ಸಾಂಬಾರು ಏನು ಮಾಡಿದ್ದೆ ಅದು, ಜೊತೆಗೆ ಸೌತೆಕಾಯಿ, ಇದಿಷ್ಟು ನನ್ನ ಊಟ. ಆ್ಯಕ್ಚುಲಿ ಮೊಟ್ಟೆ ತಿನ್ನೋರು ಮೊಟ್ಟೆ ತಿನ್ಬೋದು, ನಾವು ಮೊಟ್ಟೆ ಏನು ತಿನ್ನಂಗಿಲ್ಲ. ಶ್ರಾವಣ ಆದಮೇಲೆ ನಾಳೆ ಹೊಸವ್ರು ಏನಾಗುತ್ತಲ್ಲ ಅಲ್ಲಿ ತನಕ ನಾನ್ ವೆಜ್ ಏನು ತಿನ್ನಂಗಿಲ್ಲ. ಮೊಟ್ಟೆ ಮೊಟ್ಟೆ ಡೈರೆಕ್ಟಾಗಿ ಹೋಗ್ತಿರುತ್ತೆ ಕೇಕು ಅದು ಇದರಲ್ಲಿ, ಬಟ್ ಹಂಗೆ ತೊಗೊಳೋದು ಏನೋ ತಿನ್ನಲ್ಲ ನಾನು. ಹಸ್ಬೆಂಡ್ಗೆ ಮಗನಿಗೆಲ್ಲ ಬೇಯಿಸ್ಕೊಟ್ಟೆ ಮೊನ್ನೆ ಶ್ರಾವಣ ಮುಗಿದ್ಮೇಲೆ, ಬಟ್ ನಾನು ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿಲ್ಲ ಏನು ನಾನ್ ವೆಜ್ ಏನು. ಸೊ ಇಷ್ಟೇ. ರೈಟ್ ರೈಸ್ ಮಾಡಿದೆ, ಸ್ವಲ್ಪ ಒಂದು ಸ್ವಲ್ಪ ರೈಸ್ನ ತೊಗೋತೀನಿ, ಇಲ್ಲ ಮುದ್ದೆನೇ ಸ್ವಲ್ಪ ದೊಡ್ಡ ತೊಗೊಂಡ್ಬಿಡ್ತೀನಿ. ಇದು ನನ್ನ ನೈಟ್ ಡಿನ್ನರ್. ಈಗ ಹೊರಡ್ತಾ ಇದೀವಿ ಊರಿಗೆ. ಟೈಮ್ ಬಂದು ಕರೆಕ್ಟ್ ಟೆನ್ ಓ ಕ್ಲಾಕ್ ಆಗಿದೆ. ಸೊ ಊಟ ಎಲ್ಲ ಮುಗಿಸ್ಕೊಂಡು ಇವಾಗ ಹೊರಡ್ತಾ ಇದೀವಿ.
Ten thirty five.
ಟೆನ್ ಟೆನ್ ಫೈವ್ ಕರೆಕ್ಟಾಗಿ
ಹಾಂ, ten five, sorry, thirty five ಅಂದೆ.
ಏನು ಆಗ್ಬಿಟ್ಟಿದೆ.
ನೋಡಿ, ಊರಿಗೆ ಹೋದ್ರು ಬ್ಯಾಗ್ ಇಟ್ಕೊಂಡು ಹೋಗ್ಬೇಕು.
ನಾಳೆ ಬೆಳಗ್ಗೆ ಸ್ಕೂಲ್ ಇದೆಯಲ್ಲ, ಸೊ ಅಲ್ಲಿಂದ ಎಕ್ಸಾಮ್ ನಾಳೆ.
ನಾಳೆ ಸ್ಕೂಲ್ ಟ್ಯೂಷನ್ ಎಕ್ಸಾಮು. ಮಂಡೇನೆ ಇಟ್ಕೊಂಡ್ಬಿಟ್ಟಿದ್ದೀರಿ.
ಹ್ಞೂ, ಮಂಡೇ ರಜಾ. ಏನಕ್ಕೆ ಹೋದ್ರೆ ಈದ್ ಮಿಲಾದಲ್ಲ. ಸೊ ಹೋಗೋಣ. ಊರಿಗೆ ಹೋದ್ವಿ. ಎಷ್ಟು ಜನ ಇವತ್ತಿನ ವ್ಲಾಗ್ ಎಲ್ಲರಿಗೂ ಕೂಡ ಇಷ್ಟ ಆಗಿದೆ ಅನ್ಕೋತೀನಿ. ಊರಿಗೆ ಹೋಗೋಷ್ಟರಲ್ಲಿ ಎಲ್ಲ ಕೂಡ ಮುಗ್ದು ಶಾಸ್ತ್ರಗಳೆಲ್ಲ ಕೂತ್ಕೊಂಡು ಮಾತಾಡ್ತಾಯಿದ್ರು. ಸೊ ಅದಕ್ಕೆ ನಾನೇನು ವೀಡಿಯೋ ಮಾಡೋಕ್ಕೆ ಹೋಗಿಲ್ಲ, ಹೋಗಿದ್ದು ಸ್ವಲ್ಪ ಹೊತ್ತು ಮಾತಾಡಿದ್ದು ಮಲಗಿದ್ದು ಅಷ್ಟೇ. ಸೊ ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾಳೆ ಹೊಸಯವರ ವೀಡಿಯೋನ ಬರುತ್ತೆ. ಸೊ ಹೇಗಾಯಿತು ಏನು ಅಂತ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಶೇರ್ ಕಮೆಂಟ್ ಅಂತ ಹೇಳ್ತಾ ಹೋಗಿ ಬರೋಣ. ಬಾಯ್ ಬಾಯ್.